ಸೊ ಲೇಔಟ್ ಮಾಡಿರೋನ ಹತ್ರ, ಬಿಲ್ಡರ್ ಹತ್ರ ಹೋಗ್ಬಿಟ್ಟು ಜಿ ಎಸ್ ಟಿ ಬಿಲ್ ಕೇಳಲ್ಲ, ಲಾಯರ್ ಹತ್ರ ಹೋಗ್ಬಿಟ್ಟು ಲೀಗಲ್ ಒಪಿನಿಯನ್ ಮಾಡಿರುವ ಬಿಲ್ ಕೇಳಲ್ಲ, ನನ್ನ ಹತ್ರ ಬಂದ್ಬಿಟ್ಟು ಮಾತ್ರ ಇನ್ಫಾರ್ಮೇಶನ್ ಕೇಳ್ತಾರೆ. ಹೋದ ವಾರ ಅಷ್ಟೇ ನಾವು ಒಂದು ಇನ್ಫಾರ್ಮೇಶನ್ನ ಹಂಚ್ಕೊಂಡಿದ್ವಿ. ಯಾರು ನೋಡಿಲ್ವೋ ಲಾಸ್ಟ್ ಎಪಿಸೋಡ್ದು ಒಂದು ಇನ್ಫಾರ್ಮೇಶನ್ ಇದೆ, ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಇವತ್ತಿನ ಇನ್ಫಾರ್ಮೇಶನ್ ಏನಪ್ಪಾ ಅಂದಾಗ, ಜನ ಒಂದು ಪ್ರಾಪರ್ಟಿನ ತಗೊಳ್ಳುವಾಗ ಅವ್ರು ಹೇಳಿದ್ರು ಅದಕ್ಕೋಸ್ಕರ ತಗೊಂಡೆ, ಇವ್ರು ಹೇಳಿದ್ರು ಅದಕ್ಕೋಸ್ಕರ ತಗೊಂಡ್ರೆ, ಇವ್ರು ಹೇಳಿದ್ದಕ್ಕೆ ನಾನು ತಗೊಂಡಿದ್ಕೆ ಇಷ್ಟು ಚೆನ್ನಾಗಿರೋದು ಅಂತೆಲ್ಲ ಬೇರೆಯವ್ರ ಮಾತು ಕೇಳಿ ಕೇಳಿ ತಗೊಳ್ಳೋದಕ್ಕಿಂತ ನೀವೇ ರಿಯಲೈಸ್ ಮಾಡ್ಕೊಂಡು ನೀವೇ ವೆರಿಫೈ ಮಾಡಿ ಪ್ರಾಪರ್ಟಿ ತಗೊಳ್ಳಿ. ಇನ್ನೊಬ್ಬರ ಮೇಲೆ ನಮ್ ಇಡುವ ನಂಬಿಕೆನ ನಿಮ್ಮ ಮೇಲೆ ಇಟ್ರಿ ಅಂದಾಗ ಆ ಜಾಗ ಯಾವತ್ತೇ ಆಗ್ಲಿ ಸುರಕ್ಷಿತವಾಗಿರುತ್ತೆ. ಯಾರ್ ಬೇಕಾದ್ರೂ ಮೋಸ ಮಾಡ್ಬೋದ್ರಿ, ನಮ್ ಮನ್ಸು ನಮಗ್ ಮೋಸ ಮಾಡಲ್ಲ. ಸೊ ನಮ್ ಮನ್ಸಿಗೆ ಮೋಸ ಮಾಡ್ತಾರೆ ಅಂದಾಗ ಸೊ ನಮ್ ಮನ್ಸೊಳಗೆ ಬೇರೆ ಯಾರೋ ಬಂದಿದ್ದಾರೆ ಅಂತ ಅರ್ಥ. ನಂಬಿಕೆ ವಿಶ್ವಾಸಗಳನ್ನ ನೀವು ನಿಮ್ ಮನ್ಸೊಳಗೆ ಇಕ್ಕೊಳ್ಳಿ, ಆದ್ರೆ ಪೇಪರು ಯಾವುದೇ ತರದ ನಂಬಿಕೆ ವಿಶ್ವಾಸಗಳನ್ನ ತೋರ್ಸಲ್ಲ, ಅದು ರಿಯಲ್ ಫ್ಯಾಕ್ಟ್ ಹೇಳುತ್ತೆ ನೀವು ಏನ್ ಮಾಡ್ಕೊಂಡಿದ್ದೀರಾ ಅಂತ. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದಾಗ, ಇವತ್ತಿನ ಕವರ್ ಸ್ಟೋರಿ ಕಥೆನೂ ಅದೇ ರೀ. ಅವ್ರಿಗೆ ಹೇಳಿದ್ರು ನಾಲ್ಕು ಲಕ್ಷಕ್ಕೆ ಸಿಗ್ತಾ ಇದೆ, ಇವ್ರು ಹೇಳಿದ್ರು ಆರ್ ಲಕ್ಷ ರೂಪಾಯಿಗೆ ಒಂದು ಪ್ರಾಪರ್ಟಿ ಸಿಗ್ತಾ ಇದೆ ಅಂತ ಅವ್ರ ಇವ್ರ ಮಾತು ಕೇಳಿ ತಗೊಂಡ್ಬಿಡ್ತೀರಾ. ಆಮೇಲೆ ಐದು ವರ್ಷ ಆಗ್ಲಿ ಮೂರು ವರ್ಷ ಆಗ್ಲಿ ಸೈಟ್ ಹತ್ರ ನೋಡಕ್ ಹೋಗಲ್ಲ. ಆಮೇಲೆ ಅದೇನಾಗಿರುತ್ತೆ ಹೇಳಿ, ಲೇಔಟ್ ಆಗಿರೋದು ಕೃಷಿ ಜಮೀನು ಆಗೋಗುತ್ತೆ. ಇದೇ ಬನ್ನೇರುಘಟ್ಟ ಲಿಮಿಟ್ಸ್ ಅಲ್ಲಿರುವ ಒಂದು ಸರ್ವೆ ನಂಬರ್ ಅಲ್ಲಿ ಲೇಔಟ್ ಮಾಡಿದ್ರು. ಲೇಔಟ್ ಮಾಡಿ ಹಲವು ವರ್ಷಗಳಾಗೋಗಿದೆ, ಆಯ್ತಾ. ಅವರು ತುಂಬಾ ಜನ ಸುಮಾರು ಒಂದು ಎಪ್ಪತ್ತೆಂಬತ್ತು ಸೈಟ್ಗಳು ಮಾಡಿದ್ದಾರೆ. ಸೊ ಎಪ್ಪತ್ತೆಂಬತ್ತು ಸೈಟ್ಗಳು ಮಾಡಿರೋ ಲೇಔಟ್ ಇವತ್ತು ಪ್ರೆಸೆಂಟ್ ಏನಾಗಿದೆ ಅಂದ್ರೆ ವ್ಯವಸಾಯ ಮಾಡ್ತಾ ಇದ್ದಾರೆ, ಅಲ್ಲಿ ಲೇಔಟೇ ಇಲ್ಲ. ಎಂಬತ್ತು ಜನದ ಸೈಟುನು ಮಂಗಮಾಯ. ಹೋಗಿ ವಿಚಾರಿಸಿ ಚೆಕ್ ಮಾಡಿ ನೋಡಿದಾಗ ಅವ್ರು ಹೇಳ್ತಾ ಇದ್ದಾರೆ, ಇದು ಬಂದು ಒಂದು ಪ್ರತಿಷ್ಠಿತ ಸಮುದಾಯಕ್ಕೆ ಸಂಬಂಧಪಟ್ಟದ ಜಾಗನ ನೀವು ತಗೊಂಡಿದ್ದೀರಾ, ಅದನ್ನ ನಾವು ಕೋರ್ಟ್ ಮೂಲಕ ರಿಟರ್ನ್ ತಗೊಂಡಿದೀವಿ, ಸೈಟ್ಗೂ ನಿಮ್ಗೂ ಸಂಬಂಧ ಇಲ್ಲ, ಇದು ನಮ್ಮ ಪೂರ್ವಿಕರ ಜಮೀನು, ನಾವು ಇಲ್ಲಿ ಬರೀ ವ್ಯವಸಾಯ ಮಾಡ್ತೀವಿ, ನಿಮ್ಮ ಯಾವುದೇ ಸೈಟ್ಗಳು ಇಲ್ಲಿ ಇಲ್ಲ. ಅವರು ನನಗೆ ತಿಳಿಸಿದ್ರು. ನಾನು ವಿಸಿಟ್ ಮಾಡಿದಾಗ ಎಕ್ಸ್ಪ್ಲೈನ್ ಮಾಡ್ದೆ ಎಲ್ಲ ಆದಾಗ ಸರಿ ಅಂತ ಒಂದು ರಿಯಲೈಸ್ ಆದ್ರು. ಬಟ್ ಅವರು ಒಂದು ಕ್ವಶನ್ ರೇಸ್ ಮಾಡಿದ್ರು. ಏನಪ್ಪಾ ಕ್ವಶನ್ ಅಂದಾಗ, ಸರ್ ನಾನು ಇವಾಗ ನನಗೆ ಲೇಔಟ್ ಮಾಡಿರೋನಾಗ್ಲಿ ಅಥವಾ ಜಮೀನ್ದಾರರು ಮೋಸ ಮಾಡ್ಬಿಟ್ಟಿದ್ದಾರೆ, ನಾನು ಸರ್ಕಾರಕ್ಕೆ ಮುದ್ರಣ ಶುಲ್ಕ ಹಾಗೂ ನೋಂದಣಿ ಶುಲ್ಕ ಕಟ್ಟಿದ್ದೀನಿ, ನನಗೆ ಅಟ್ಲೀಸ್ಟು ರಿಜಿಸ್ಟ್ರೇಷನ್ ಮಾಡುವಾಗಾದ್ರೂ ಯಾರು ತಿಳಿಸ್ಬೇಕಾಗಿತ್ತಲ್ಲ, ಈ ತರ ಯಾರು ತಿಳಿಸಿಲ್ವಲ್ಲ, ಈ ತರದ ಜಮೀನು ನನಗೆ ಮೋಸವಾಗಿ ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಫೀಸಲ್ಲಾದ್ರೂ ತಿಳಿಸ್ಬೋದಾಯ್ತಲ್ಲ ಅಂತ ನನಗೆ ಕ್ವಶನ್ ಮಾಡಿದ್ರು. ಈಗ ನಮ್ಗೆ ಏನ್ ಮಾಡ್ಬೇಕು, ಈ ತರದ್ದು ಒಂದು ಸಾಲಿಡ್ ಆಗಿರುವ ನೀಟ್ ಆಗಿರುವ ಡಾಕ್ಯುಮೆಂಟ್ಗಳನ್ನ ಯಾರು ತಿಳಿಸಲ್ವಾ ಹೇಳಲ್ವಾ ಅಂತಾನು ನನ್ಗೆ ಕ್ವಶನ್ ಮಾಡಿದ್ರು. ಸೊ ನಾನು ಏನ್ ತಿಳಿಸ್ಬೇಕು ಅಂತ ಅವ್ರಿಗೆ ಅರ್ಥ ಆಗಿಲ್ಲ. ಯಾಕಂದ್ರೆ ರಿಜಿಸ್ಟ್ರೇಷನ್ ಆಫೀಸ್ ಆಗ್ಲಿ ಅಥವಾ ಸರ್ಕಾರದ ಏನೇ ಆಗಿರ್ಲಿ, ಸೊ ಅವ್ರವರ ಪರಿಮಿತಿ ಇರುತ್ತೆ, ಆ ಪರಿಮಿತಿಗೆ ಅವರು ಕೆಲಸ ಮಾಡಿರ್ತಾರೆ. ಸೊ ನೀವೊಂದು ಅವ್ರು ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ಬೇಸ್ ಡಾಕ್ಯುಮೆಂಟ್ ಆಗಿ ಇನ್ನೊಂದು ಡಾಕ್ಯುಮೆಂಟ್ ನ ಕ್ರಿಯೇಟ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಮಾಡ್ತಾರೆ, ಸ್ಟಾಂಪ್ ಡ್ಯೂಟಿ. ಸರಿ, ಸಬ್ ರಿಜಿಸ್ಟರ್ ಆಫೀಸ್ದು ಏನಪ್ಪಾ ವರ್ಕು ಅಂದಾಗ, ಸೊ ಪತ್ರನ ರಿಜಿಸ್ಟರ್ ಮಾಡೋದು, ನಿಮಗ್ ಕೊಡೋದು. ಸೊ ಅದಕ್ಕೆ ಮುದ್ರಣ ಶುಲ್ಕ ಹಾಗೂ ನೋಂದಣಿ ಶುಲ್ಕನ ತಗಂತಾರೆ, ರಿಜಿಸ್ಟ್ರೇಷನ್ ಫೀಸ್ ಹಾಗೂ ಸ್ಟ್ಯಾಂಪ್ ಡ್ಯೂಟಿ ಅಲ್ವರಾ? ಅದನ್ನೇ ನಾನು ಕ್ವಶನ್ ಮಾಡಿದೆ, ಇಷ್ಟೆಲ್ಲ ನೀವು ಕೇಳ್ತಿರಲ್ಲ, ಸ್ಟ್ಯಾಂಪ್ ಡ್ಯೂಟಿ ಅಂತ ನೀವು ಕಟ್ತಿರಲ್ಲ, ಅದು ಮೂರು ರೂಪಾಯಿ ಪೇಪರ್ ಅಲ್ಲಿ ರಿಜಿಸ್ಟರ್ ಆಯ್ತೈತೆ. ಯಾವನಾದ್ರೂ ಹೋಗಿ ಕೇಳ್ರಪ್ಪ ಸರ್, ಬೇರೆ ಸ್ಟೇಟ್ಗಳಲ್ಲೆಲ್ಲ ಐನೂರು ರೂಪಾಯಿ ಪೇಪರ್ ತಗೊಂಡ್ರೆ ಐನೂರು ರೂಪಾಯಿ ಬರ್ತದೆ, ಸಾವಿರ ರೂಪಾಯಿ ಪೇಪರ್ ತಗೊಂಡ್ರೆ ಸಾವಿರ ರೂಪಾಯಿ ಅಂತ ರಿಫ್ಲೆಕ್ಟ್ ಆಗುತ್ತೆ, ಬಟ್ ನಮ್ ಪೇಪರು ಬರೀ ಮೂರು ರೂಪಾಯಿಗೆ ರಿಜಿಸ್ಟರ್ ಆಯ್ತೈತೆ ಯಾಕೆ ಅಂತ ಯಾರಾದ್ರೂ ಕೇಳ್ರಿ ನೋಡೋಣ ಅಂದಾಗ ಉತ್ತರ ಇಲ್ಲ. ಸೊ ಈ ಸ್ಟೋರಿ ಮೂಲಕ ನಾನ್ ತಿಳ್ಸ್ಕೊಂತ ಇರೋದು ಏನಪ್ಪಾ ಅಂದಾಗ, ಯಾವುದೇ ಒಂದು ಪ್ರಾಪರ್ಟಿ ತಗೊಳ್ಳುವಾಗ ಯಾವ ನಂಬಿಕೆಗಳನ್ನ ಇಟ್ಟಿ ಪ್ರಾಪರ್ಟಿಗಳನ್ನ ತಗೊಂಬೇಡಿ, ದಾಖಲೆಗಳನ್ನ ನೋಡಿ ಒಂದು ಪ್ರಾಪರ್ಟಿನ ತಗೊಳ್ಳಿ. ಆ ಜಮೀನು, ಆ ಸರ್ವೆ ರೆಕಾರ್ಡ್ಗಳು ಏನೇನು ಹೆಂಗೆಂಗೆ ಬಂತು, ಯಾರ್ದು ಏನು ಅಂತ ನಿಮ್ಮ ಲೇಔಟ್ ಮಾಡಿರ್ತಾನಲ್ಲ ಅವನು ಹೇಳೋ ಕತೆಗಳು, ನಿಮ್ಗೆ ಲೀಗಲ್ ಒಪಿನಿಯನ್ ಏನ್ ಕೊಡ್ತಾರಲ್ಲ ಅವ್ರು ಹೇಳೋ ಕತೆಗಳು, ಎರಡನ್ನೂ ಕಂಬೈನ್ ಮಾಡಿ ನಿಮ್ಗೊಂದು ರಿಯಾಲಿಟಿ ಬಂದಿರುತ್ತೆ. ಅದು ನೋಡ ಆದ್ಮೇಲೆ ಒಂದು ಪ್ರಾಪರ್ಟಿ ತಗೊಳ್ಳಿ. ನೀವು ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋ ಪ್ರಾಪರ್ಟಿ ಅದು ಲಕ್ಷ ಲಕ್ಷ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಪ್ರಾಪರ್ಟಿ ನಿಮ್ದೇ ಆಗಿರ್ಬೇಕು ಅಲ್ವರಾ? ಒಂದು ಸೈಟ್ನ ನೀವು ಇಷ್ಟ ಬಿದ್ದು ತಗಂತೀರಾ, ಆ ಸೈಟ್ಗೆ ಏನೇನು ಬೇಸಿಕ್ ಇಮ್ಯುನಿಟಿಗಳು ಕೊಟ್ಟಿದ್ದಾರೆ ಅಂತೆಲ್ಲ ನೀವು ನೋಡೋದು ಸಹಜ. ಲೇಔಟ್, ನಿಮ್ಮ ಲೇಔಟಿನ ಅಕ್ಕಪಕ್ಕ ಏನಿದೆ, ಹೆಂಗೆ ಗ್ರೋ ಆಗುತ್ತೆ, ಆಮೇಲೆ ಬಸ್ ಫೆಸಿಲಿಟಿ ಇದೆಯಾ, ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇದೆಯಾ, ರೋಡ್ ಅಗಲ ಇದೆಯಾ, ಸ್ಯಾನಿಟರಿ, ಈ ತರ ಎಲ್ಲ ನೋಡೋರು ನೀವು ಆ ಸರ್ವೆ ನಂಬರು ಯಾವುದು, ಆ ಸರ್ವೆ ನಂಬರಲ್ಲೇ ನಮ್ಮ ಸೈಟ್ ಇದೆಯಾ, ಆ ಸರ್ವೆ ನಂಬರು ಹಿಂದಿನ ಮಾಲೀಕರು ಯಾರು, ಆ ಸರ್ವೆ ನಂಬರು ಯಾರಿಗೆ ಸಂಬಂಧಪಟ್ಟದ್ದು ಅಂತೆಲ್ಲ ನೀವು ಯಾಕೆ ಕ್ಯೂರಿಯಾಸಿಟಿ ತಗೊಳಲ್ಲ, ಅಥವಾ ನಿಮ್ಗೆ ಯಾರು ತಿಳಿಸ್ಕೊಡೋರಿಲ್ವಾ? ಸೊ ಈ ಕವರ್ ಸ್ಟೋರಿಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಯಾವ್ದಪ್ಪ ಇನ್ಫಾರ್ಮೇಶನ್ ಅಂದಾಗ ಸರ್ವೆ ದಾಖಲೆ. ಸೈಟ್ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಸರ್ವೆ ದಾಖಲೆ, ಸರ್ವೆ ನಂಬರು, ಯಾವ ಜಾಗ ಯಾರಿಗೆ ಸಂಬಂಧಪಟ್ಟದ್ದು ಅನ್ನೋದನ್ನ ನೀವು ತಿಳ್ಕೊಬೇಕು. ಇಲ್ಲ ಅಂದ್ರೆ ನಿಮ್ ಸೈಟು ಗೋವಿಂದ ಗೋವಿಂದ. ಏನಕ್ಕಪ್ಪ ಹಿಂಗ್ ಹೇಳ್ತಾ ಇದೀನಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಯಾಕಪ್ಪ ಅಂದಾಗ ಒಂದು ಸೈಟು ನಿಮ್ಗೆ ಇಷ್ಟ ಆಗಿರುತ್ತೆ, ಆ ಲೇಔಟ್ ಇಷ್ಟ ಆಗಿದೆ, ಎಲ್ಲ ಆದ್ಮೇಲೆ ಆ ಲೇಔಟ್ ಮಾಡಿರುವ ಜಮೀನಿನ ಜಮೀನ್ದಾರಗಳ ಬಗ್ಗೆ, ಆ ಜಮೀನು ಯಾರ್ದು ಹೇಗ್ ಬಂತು ಅನ್ನೋದನ್ನ ನೀವು ತಿಳ್ಕೊಳ್ಳೇಬೇಕು. ಲೇಔಟ್ ಮಾಡಿರೋರಾಗ್ಲಿ ಅಥವಾ ನಿಮ್ಗೆ ಲೀಗಲ್ ಒಪಿನಿಯನ್ ತಿಳಿಸೋರಾಗ್ಲಿ, ಏನು ಸ್ಟೋರಿಗಳನ್ನ ನಿಮ್ಗೆ ತಿಳಿಸಿರ್ತಾರೋ ಅದೇ ತರ ಪತ್ರದಲ್ಲೂ ಇರ್ಬೇಕು. ಏನು ಹೇಳಿದ್ದಾರೆ ಅದು ಪತ್ರದಲ್ಲಿ ಆ ಹೆಸರುಗಳು ಮೆನ್ಷನ್ ಆಗವ ಇಲ್ವಾ ಅನ್ನೋದನ್ನ ನೀವು ಕ್ರಾಸ್ ವೆರಿಫಿಕೇಶನ್ ಮಾಡ್ಲೇಬೇಕು. ಇಲ್ಲ ಅಂದಾಗ ನಿಮ್ಮ ಸೈಟ್ಗೆ ಪಕ್ಕಾ ತೊಂದ್ರೆ ಗ್ಯಾರಂಟಿ. ಸುಮಾರು ಲೇಔಟ್ಗಳನ್ನ ಸುತ್ತಿ ಕೊನೆಯದಾಗಿ ಈ ಸೈಟ್ ತಗೊಂಡೆ ಸರ್, ಈ ಸೈಟಲ್ಲೂ ಇದೇ ಸಮಸ್ಯೆ ಆಗೋಯ್ತಲ್ಲ, ನಾನು ಯಾರನ್ನ ಹೋಗಿ ಹೇಳಲಿ ಅಂತ ನೀವು ಅನ್ಕೊಳ್ಳೋದ್ರ ಬದಲು ಒನ್ಸ್ ನೀವು ಸೈಟ್ ಇಷ್ಟ ಆದ್ಮೇಲೆ ಡಾಕ್ಯುಮೆಂಟು ನೋಡ್ಬಿಟ್ಟು ಅಥವಾ ಸ್ಟೋರಿ ಕೇಳ್ಬಿಟ್ಟಿದ್ರಿ ಅಂದಾಗ ಈ ಸಮಸ್ಯೆ ನಿಮ್ಗೆ ಬರ್ತಾ ಇರಲ್ಲ. ಸೊ ಇವತ್ತಿನ ಈ ಕವರ್ ಸ್ಟೋರಿಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಏನಪ್ಪಾ ಅಂದಾಗ ಸರ್ವೆ ನಂಬರ್. ಸೊ ನೀವು ತಗೊಂಡಿರುವ ಸೈಟು, ನಿಮ್ಮ ಸೈಟು ಎಕ್ಸಾಂಪಲ್ ಸೈಟ್ ನಂಬರ್ ಹನ್ನೆರಡು ಅಂತ ಇಟ್ಕೊಳ್ಳಿ. ಆ ಸೈಟಿನಲ್ಲಿ ನೀವು ನಿಂತ್ಕೊಂಡಾಗ ನಿಮ್ಮ ಸರ್ವೆ ನಂಬರು ಅಲ್ಲಿ ರಿಫ್ಲೆಕ್ಟ್ ಆಗ್ಬೇಕು. ಏನ್ ಸರ್ ನೀವು ಸರ್ವೆ ನಂಬರ್ ಹೆಂಗ್ ಸರ್ ನಾವು ಕಂಡುಹಿಡಿಯಕ್ಕಾಯ್ತದೆ ಅಂತ ನೀವು ಅನ್ಕೊಬೋದು. ಅದಕ್ಕಂತಾನೆ ಇವತ್ತಿನ ವಿಡಿಯೋ. ನೀವು ಇಷ್ಟವಾಗಿರುವ ಲೇಔಟಿನ ಸೈಟ್ ನಂಬರ್ ಅಲ್ಲಿ ನೀವು ನಿಂತ್ಕೊಂಡು ದಿಶಾಂಕ್ ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ನ ಓಪನ್ ಮಾಡ್ಬಿಟ್ಟು ಜಸ್ಟ್ ಓಪನ್ ಮಾಡಿ ಸಾಕು, ನಿಮಗೆ ಅಲ್ಲೇ ತಿಳಿಸುತ್ತೆ ಆ ನೀವು ನಿಂತಿರುವ ಸರ್ವೆ ನಂಬರ್ ಯಾವುದು ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದಾಗ ಪ್ರೆಸೆಂಟ್ ಓನರ್ ಯಾರಿದ್ದಾರೆ, ಆ ಜಮೀನು ಎಷ್ಟು ಪೀಸ್ಗಳಾಗವೆ, ಆ ಪೀಸಿನ ಮಾಲೀಕರು ಯಾರು ಅನ್ನೋ ಎಲ್ಲ ಡೀಟೇಲು ಅಲ್ಲೇ ತಿಳಿಸುತ್ತೆ. ಸೊ ನಿಮ್ಗೆ ಲೇಔಟ್ ಮಾಡಿರೋರು ಯಾರು, ಯಾರು ಏನ್ ಹೇಳ್ತಾ ಇದ್ದಾರೆ, ಹಾಗೆ ಆ ಲೇಔಟ್ ಮಾಡಾದ್ಮೇಲೆ ನೀವು ಲೀಗಲ್ ಒಪಿನಿಯನ್ಗೆ ಹೋಗಿರ್ತೀರಲ್ಲ, ಅವ್ರು ಹೇಳ್ತಾ ಇರುವ ಸ್ಟೋರಿ, ಇವರು ಹೇಳ್ತಾ ಇರುವ ಸ್ಟೋರಿ ಪ್ಲಸ್ ದಿಶಾಂಕ್ ಆ್ಯಪ್ ಅಲ್ಲಿ ತೋರಿಸುವ ಹೆಸರುಗಳು ಒಂದೇ ಇದೆಯಾ ಇಲ್ವಾ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ಇಲ್ಲಿವರೆಗೂ ನೋಡಿರೋರ್ಗೆ ಧನ್ಯವಾದಗಳು. ಇನ್ಮೇಲಾದ್ರೂ ನಿಮ್ಗೆ ಒಂದು ಅವೇರ್ನೆಸ್ ಬರ್ಬೋದು ಅಂತ ನಾನು ಅನ್ಕೊಂಡಿದೀನಿ. ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ಪ್ರಾಪರ್ಟಿನ ದಯವಿಟ್ಟು ಯಾವ ಇನ್ಫ್ಲೂಯೆನ್ಸರು ಯಾರು ಹೇಳಿದ್ರು ಅಂತೆಲ್ಲ ಹೋಗಿ ಒಂದು ಪ್ರಾಪರ್ಟಿನ ತಗೊಳಕ್ ಹೋಗ್ಬೇಡಿ. ನಿಮ್ಗೆ ರಿಯಲೈಸ್ ಆಗ್ಬೇಕು, ನಿಮ್ಗೆ ಡಾಕ್ಯುಮೆಂಟ್ ಬಗ್ಗೆ ಕೆಲವು ನಾಲೆಜ್ ಬರಬೇಕು, ಆಮೇಲೆ ಆ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿ. ಅಟ್ಲೀಸ್ಟ್ ನೀವು ಹಾಕಿರೋ ದುಡ್ಡು ನಿಮ್ಗೆ ಉಳಿಬೇಕು ಅಲ್ವರಾ? ಅದು ಉಳಿಲಿಲ್ಲ ಅಂದಾಗ ನೀವು ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿದ್ದು ವೇಸ್ಟು ಅಂತ ನನ್ನ ಒಂದು ಅನಿಸಿಕೆ.